ಸಕ್ಕರೆ ನಾಡು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಹಾರೂಗೇರಿ ಪಟ್ಟಣದ ಸಮೀಪದಲ್ಲಿರುವ ಅಲಖನೂರಿನ ಬಿಜೆಪಿ ಕಾರ್ಯಾಲಯದಲ್ಲಿ ಪಂಡಿತ್ ದೀನ್ ದಯಾಳ್ ಅವರ ಭಾವಚಿತ್ರ ಪೂಜಾ ಕಾರ್ಯವನ್ನು ನೆರವೇರಿಸಿ ನಂತರ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ರಾಜ್ಯ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಶಾಸಕರಾದ ಪಿ.ರಾಜೀವ್ ಅವರು ಬುಧವಾರದಂದು ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕಾನೂನನ್ನು ತಮ್ಮ ಆಟಿಕೆಯ ವಸ್ತು ಎಂದು ತಿಳಿದುಕೊಂಡಿದ್ದಾರೆ. ಅವರಿಗೆ ನಿಜವಾಗಲೂ ನೈತಿಕತೆ ಇದ್ದರೆ ಈಗಲೇ ರಾಜೀನಾಮೆಯನ್ನು ಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಸ್ವಾರ್ಥಕ್ಕೆ ಅದನ್ನು ಹೇಗೆ ಬಳಸ್ಕೊಳ್ತಾರೆ ಅನ್ನೋದಕ್ಕೆ ಇದೇ ಉದಾಹರಣೆ. ಮಾನ್ಯ ಮುಖ್ಯಮಂತ್ರಿಗಳು ನ್ಯಾಯಾಂಗಕ್ಕೆ ಗೌರವವನ್ನು ಕೊಡೋದಾದರೆ, ಸಂವಿಧಾನಕ್ಕೆ ಗೌರವವನ್ನು ಕೊಡೋದಾದರೆ, ಈಗ ನಿಮ್ಮ ವಿರುದ್ಧ ನಾಳೆಯಿಂದ ಒಬ್ಬ ಇನ್ಸ್ಪೆಕ್ಟರ್ DYSP ರ್ಯಾಂಕಿನ ಅಧಿಕಾರಿ ವಿಚಾರಣೆಯನ್ನು ಕೈಗೊಳ್ಳಬೇಕಾಗುತ್ತೆ. ನೀವು ಆರೋಪಿತರಾಗಿ ಹೇಗೆ ವಿಚಾರಣೆಗೆ ಒಳಗಾಗ್ತೀರಿ? ಒಬ್ಬ ಮುಖ್ಯಮಂತ್ರಿಯನ್ನ ಒಬ್ಬ ಇನ್ಸ್ಪೆಕ್ಟರ್ DYSP ರ್ಯಾಂಕಿನ ಅಧಿಕಾರಿ ಹೇಗೆ ತನಿಖೆಗೆ ಒಳಪಡಿಸಬಹುದು? ಸೊ ಇಲ್ಲಿ ಜನತೆಯನ್ನ ಆಳುವಂತಹ ಜವಾಬ್ದಾರಿಯನ್ನು ಹೊತ್ತಿರುವಂಥವರು ಅವರೇ ಆರೋಪಿತರಾದರೆ, ಅವರೇ ಭ್ರಷ್ಟಾಚಾರದ ಮಸಿಯನ್ನ ಮೈಮೇಲೆ ಸುರ್ಕೊಂಡಾಗ ಲಜ್ಜೆಗೆಟ್ಟಂತಹ ವ್ಯಕ್ತಿ ಮಾತ್ರ ಇದನ್ನ ಹೇಳಬಹುದು, ಯಾಕೆ ರಾಜೀನಾಮೆ ಕೊಡಬೇಕು? ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತ ನೀವೇ ಹೇಳ್ತೀರಲ್ಲ, ಹಿಂದೆ ನೀವೇ ಕೇಳಿದ್ರಲ್ಲ ಸಣ್ಣ ಆರೋಪಗಳು ಬಂದಾಗ ರಾಜೀನಾಮೆ. ನಾಗೇಂದ್ರ ಅವರ ಮೇಲೆ
ನಿರಂತರ ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿರಿ 9740551001.
ಆರೋಪ ಬಂದಾಗ ನಾಗೇಂದ್ರ ಅವರು ರಾಜೀನಾಮೆಯನ್ನ ಪಡೆದುಕೊಂಡ್ರು. ಈಗ ಮುಖ್ಯಮಂತ್ರಿಗಳ ಮೇಲೆ ಆರೋಪ ಇದ್ದಾಗ ಪಡೆದುಕೊಳ್ಳಲ್ಲ ಅಂತ ಹೇಳಿದ್ರೆ, ಅಂದ್ರೆ ಶೋಷಿತರು, ದಲಿತರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ಬೇಕಾ ನಿಮ್ಗೆ? ಬೇರೆಯವರು ರಾಜೀನಾಮೆ ಕೇಳೋದಕ್ಕಾಗಲ್ವಾ ನಿಮ್ಗೆ? ಹಾಗಿದ್ರೆ ನಾಗೇಂದ್ರಂತ ರಾಜೀನಾಮೆ ಯಾಕೆ ತಗೊಂಡ್ರಿ ನೀವು? ಸೊ ಆರೋಪಿ ಸ್ಥಾನದಲ್ಲಿ ನಿಂತಾಗ.